ನಮಸ್ಕಾರ ವೀಕ್ಷಕರೇ, Kannada G Channel ಗೆ ಸ್ವಾಗತ. ನಾನು ನಿಮ್ಮ ಗುರುಪ್ರಸಾದ್ R.Hegde. ಇವತ್ತು ವಾಸ್ತು ಸಂಬಂಧಿತವಾಗಿ ನಿಮಗೆ ವಿಶೇಷವಾದಂಥ ಒಂದು ಮಾಹಿತಿಯನ್ನು ಕೊಡ್ತೇನೆ. ಏನಂತ ಹೇಳಿದರೆ, ವಾಸ್ತುವಿನಲ್ಲಿ ತುಂಬ ವಿಷಯಗಳಿದೆ. ಪ್ರತಿ ಸಂಚಿಕೆಯಲ್ಲಿ ಕೂಡ ಇದನ್ನು ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ಅದನ್ನು ನೋಡ್ತಾ ನಿಮ್ಮ ಒಂದು ಮನೆಯ ವಾಸ್ತು ಸರಿಯಾಗಿದೆಯೋ ಇಲ್ಲವೋ, ಏನಾದರೂ ತೊಂದರೆ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಯಾವುದೇ ಖರ್ಚಿಲ್ಲದೆ ಶಾಂತವಾಗಿ ನಾನು ಹೇಳಿದಂಥ ವಿಷಯವನ್ನು ಕ್ಲಿಯರಾಗಿ ಕೇಳಿ ಅದನ್ನು ಅಪ್ಲೈ ಮಾಡಿ, ಖಂಡಿತವಾಗಿ ನಿಮಗೆ 100% ರಿಸಲ್ಟ್ ಸಿಕ್ಕುವುದಂತೂ ಗ್ಯಾರಂಟಿ. ಇವತ್ತು ನಾನು ಹೇಳ್ತಾ ಇರುವಂಥ ವಿಷಯ ಏನಂತ ಹೇಳಿದರೆ, ವಾಸ್ತು ರಿಲೇಟೆಡ್ ನಮ್ಮ ಮನೆಯಲ್ಲಿ ದೇವರ ಕೋಣೆ ಎಲ್ಲಿರಬೇಕು ಅಂತ. ಬೇರೆ ಬೇರೆ ರೀತಿಯ ಒಂದು ವ್ಯೂಸ್ಗಳಿದೆ. ಈ ರೀತಿ ಇಲ್ಲಿರಬೇಕು, ಅಲ್ಲಿರಬೇಕು, ಹಾಗಿದ್ರೆ ಮಾತ್ರ ಒಳ್ಳೆಯದು ಅಂತ ಹೇಳುವಂಥ ತುಂಬ ವ್ಯೂಸ್ಗಳಿದೆ. ನೀವು ಈಗಾಗಲೇ ನೋಡಿರ್ಬೋದು. ಆದರೆ ನಿಜವಾಗಿ ಜ್ಞಾನವಾಸ್ತು ಅಂತ ಒಂದು ಕಾನ್ಸೆಪ್ಟ್ ಇದೆ. ಆ ಜ್ಞಾನವಾಸ್ತುವಲ್ಲಿ ಅಲ್ಲಿ ಸ್ಪಷ್ಟವಾಗಿ ಹೇಳಿರ್ತಾರೆ ಏನಂತ ಹೇಳಿದರೆ, ನಾವು ನಮ್ಮ ಮನೆಯ ಒಂದು ದೇವರ ಕೋಣೆ, ದೇವರ ಕೋಣೆ ಅಂತ ಹೇಳುವಂಥದ್ದು ಪಾಸಿಟಿವ್ ಎನರ್ಜಿಯನ್ನು ಜನರೇಟ್ ಮಾಡುವಂಥ ಒಂದು ಏರಿಯಾ. ಕೆಲವರಿಗಿರ್ತದೆ, ಆ ದೇವರ ಕೋಣೆ ಮನೆಯಲ್ಲಿ ಯಾಕೆ ಮಾಡಬೇಕು, ನಾವು ದೇವಸ್ಥಾನಕ್ಕೆ ಹೋಗ್ತೇವಲ್ಲ, ಮತ್ತೆ ಪುನಃ ದೇವರ ಕೋಣೆ ಯಾಕೆ ಅಂತ ಹೇಳುವಂಥ ವಿಷಯವೂ ಇದೆ. ಅದನ್ನು ತುಂಬ ಜನ ಕೇಳಿದ್ದಾರೆ. ಆವಾಗ ಅವರಿಗೆ ಸ್ಪಷ್ಟವಾದ ಉತ್ತರ ಕೊಟ್ಟರೆ ಮಾತ್ರ ಅದರ ಅನುಭವ ಆಗ್ತದೆ. ಮನೆಯಲ್ಲಿ ನಾವು ಪಾಸಿಟಿವ್ ಎನರ್ಜಿ ಜನರೇಟ್ ಮಾಡಬೇಕಂತ ಹೇಳುವ ಉದ್ದೇಶ ಇದ್ದರೆ ಮಾತ್ರ ನೀವು ದೇವರ ಕೋಣೆಯನ್ನು ಮಾಡಿ. ಇಲ್ಲ ಬೇಡ, ನಮ್ಗೆ ಅಂಥದ್ದು ಯಾವ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ನೀವು ಅದನ್ನು ಮಾಡಬೇಕಂತಲೂ ಏನಿಲ್ಲ. ಯಾವ ಶಾಸ್ತ್ರದಲ್ಲಿ ಕೂಡ ದೇವರ ಕೋಣೆ ಮಾಡಿಯೇ ಮನೆ ಮಾಡಬೇಕು ಅಂತ ಎಲ್ಲಿಯೂ ಇಲ್ಲ. ಆದರೆ ದೇವರ ಕೋಣೆ ಮಾಡುವಂಥ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆದಾಗ ಅದನ್ನು ಹೊಡೆದು ಹಾಕಲಿಕ್ಕೆ ಪಾಸಿಟಿವ್ ಎನರ್ಜಿ ಅಂತ ಹೇಳುವಂಥದ್ದು ಇದ್ದರೆ ಮಾತ್ರ ನಮಗೆ ಸಹಾಯಕ ಆಗ್ತದೆ ಅಂತ. ನೆಗೆಟಿವ್ ಎನರ್ಜಿ ಎಲ್ಲಿ ಕ್ರಿಯೇಟ್ ಆಗ್ತದೆ, ಹೇಗೆ ಕ್ರಿಯೇಟ್ ಆಗ್ತದೆ ಅಂತ ಹೇಳುವಂಥದ್ದು ಈ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೇನೆ. ಅದನ್ನು ನೋಡಿ ನೋಡದವರು ಪಾಸಿಟಿವ್ ಎನರ್ಜಿಯನ್ನು ಜನರೇಟ್ ಮಾಡೋದು ಹೇಗೆ ಅಂತ. ಅದು ದೇವರ ಕೋಣೆಯನ್ನು ನಾವು ಮಾಡುವುದರಿಂದ, ಸ್ಥಾಪನೆ ಮಾಡುವುದರಿಂದ, ಅಥವಾ ದೇವರ ಕೋಣೆ ಅಥವಾ ದೇವರಿಗೆ ಒಂದು ಮೀಸಲು ಜಾಗ ಅಂತ ಇಟ್ಟು ಅಲ್ಲಿ ನಮ್ಮ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಪಾಸಿಟಿವ್ ಎನರ್ಜಿ ಜನರೇಟ್ ಆಗ್ತದೆ. ಹಾಗಾದರೆ ಎಲ್ಲಿ ದೇವರ ಕೋಣೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು. ನಾರ್ಮಲಿ ತುಂಬ ಜನರ ಒಂದು ಅಭಿಪ್ರಾಯ ಏನಂತ ಹೇಳಿದರೆ, ಈಶಾನ್ಯ ದಿಕ್ಕಿನಲ್ಲಿ ದೇವರ ಕೋಣೆ ಇಡಬೇಕು ಅಂತ ಹೇಳುವಂಥದ್ದು, ಆಯಿತಾ? ಆ ರೀತಿ ಇಟ್ಟಾಗ ಅದು ಒಂದು ವಾಸ್ತು ರಿಲೇಟೆಡ್ ಅಂತ ಬರ್ತದೆ. ಆದರೆ ನಿಜವಾಗಿ ಜ್ಞಾನವಾಸ್ತು ಅಂತ ಹೇಳುವಂಥ ಕಾನ್ಸೆಪ್ಟ್ನಲ್ಲಿ ಆ ದಿಕ್ಕಿನಲ್ಲಿ ಯಾವುದೇ ರೀತಿಯಂತಹ ಒಂದು ಇದನ್ನು ಇಡ್ಲಿಕ್ಕಿಲ್ಲ ಅಂತ ಇದೆ. ಏನಂತ ಹೇಳಿದರೆ, ಅಲ್ಲಿ ನೀವು ಇಟ್ಟಾಗ ಏನಾಗ್ತದೆ, ಅಲ್ಲಿ ವಾಸ್ತು ಪುರುಷ ಚರ ಆಗುವಂಥ ಚಾನ್ಸಸ್ ಇದೆ. ವಾಸ್ತು ಪುರುಷನ ದಿಕ್ಕದು. ಆ ಪ್ರಧಾನ ದಿಕ್ಕಿನಲ್ಲಿ ಯಾವುದೇ ರೀತಿಯ ದೇವರ ಕೋಣೆ ಇರಲಿ, ಯಾವುದೇ ರೀತಿಯ ಅಲ್ಲಿ ವಸ್ತು ಸಂಬಂಧಿತ ವಿಷಯಗಳು ಇರಬಾರ್ದು. ಅದಕ್ಕೋಸ್ಕರ ಎಲ್ಲಿ ಇರಬೇಕು ಅಂತ ಹೇಳುವಂಥದ್ದು ಇನ್ನೊಂದು ಪ್ರಶ್ನೆ ಹೇಳ್ತದೆ. ಅದಕ್ಕೆ ನೀವೇನು ಮಾಡಬೇಕಂತ ಹೇಳಿದರೆ, ನಿಮ್ಮ ಮನೆಯ ಈಶಾನ್ಯ ಮೂಲೆ ಅದನ್ನು ಮತ್ತು ನಿಮ್ಮ ಮನೆಯ ಆಗ್ನೇಯ ಮೂಲೆ, ಇದು ಎರಡನ್ನು ಫಸ್ಟಿಗೆ ನೀವು ಕನ್ಸಿಡರ್ ಮಾಡ್ಕೊಳ್ಬೇಕು. ಇಡೀ ಮನೆಯ ವಾಸ್ತುವನ್ನು ತೆಗೆದುಕೊಂಡು, ಅಂದರೆ ನಾನೀಗ ಹೇಳ್ತಾ ಇರುವಂಥದ್ದು ಈಶಾನ್ಯ ಮೂಲೆ ಮತ್ತು ಆಗ್ನೇಯ ಮೂಲೆ, ಇದು ಎರಡು ಪಾಯಿಂಟ್ಗಳನ್ನು ನೀವು ಕನ್ಸಿಡರ್ ಮಾಡಿ. ಅದನ್ನು ಕನ್ಸಿಡರ್ ಮಾಡಿದ ನಂತರ ಅದನ್ನು ಅಳಿರಿ, ವಿಸ್ತೀರ್ಣವನ್ನು ಅಳಿರಿ. ಅದರ ಸಮ ಅರ್ಧ ಭಾಗ, ಸರಿ ಅರ್ಧ ಭಾಗವನ್ನು ನೀವು ಅಲ್ಲಿ ಮಾರ್ಕ್ ಮಾಡಿ. ಸರಿ ಅರ್ಧ ಭಾಗ ಮಾರ್ಕ್ ಮಾಡಿದ ನಂತರ ಆ ಪಾಯಿಂಟನ್ನು ಒಂದು ಗುರುತಿಸಿ. ಆ ಪಾಯಿಂಟನ್ನು ನೀವು ಎ ಅಂತ ಕನ್ಸಿಡರ್ ಮಾಡಿ. ನಿಮ್ಮ ಒಂದು ಅನುಕೂಲಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಅದನ್ನು ಎ ಅಂತ ಕನ್ಸಿಡರ್ ಮಾಡಿ. ಆ ಎ ಪಾಯಿಂಟ್ ಮತ್ತು ಈಶಾನ್ಯ ಮೂಲೆಯ ಪಾಯಿಂಟನ್ನು ಪುನಃ ಒಂದು ವಿಸ್ತೀರ್ಣವನ್ನು ತೆಗೆಯಿರಿ. ಆ ವಿಸ್ತೀರ್ಣವನ್ನು ತೆಗೆದಾಗ ಅದರಲ್ಲಿ ಸರಿ ಅರ್ಧ ಭಾಗವನ್ನು ಅಲ್ಲಿ ಒಂದು ಪಾಯಿಂಟ್ ಸಿಗ್ತದೆ. ಆ ಪಾಯಿಂಟನ್ನು ಕನ್ಸಿಡರ್ ಮಾಡಿ, ಅದು ಬಿ ಅಂತ ನೀವು ಕನ್ಸಿಡರ್ ಮಾಡಬೇಕು. ಆ ಬಿ ಪಾಯಿಂಟಿನಿಂದ ಈಶಾನ್ಯ ದಿಕ್ಕಿಗೆ ಒತ್ತು ಕೊಡದ ಹಾಗೆ ಎ ಪಾಯಿಂಟಿಗೆ ಒತ್ತು ಕೊಡುವ ಹಾಗೆ ದೇವರ ಮನೆ ಅಥವಾ ದೇವರ ಫೋಟೋ ಇಡುವಂಥ ಪ್ಲೇಸ್ ಏನು ಬೇಕಾದರೂ ಅದನ್ನು ಮಾಡಿ. ಅಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ಮಾಡುವಾಗ ನಿಮಗೆ 100ಕ್ಕೆ 100 ದೇವರ ಸಂಬಂಧಿತ ಯಾವುದೇ ಪಾಸಿಟಿವ್ ಎನರ್ಜಿ ಇದ್ದರೂ ಕೂಡ ಅದು ಜನರೇಟ್ ಆಗಲಿಕ್ಕೆ ಸಾಧ್ಯ ಇದೆ. ಈ ಪಾಯಿಂಟನ್ನು ನೀವು ಅತಿ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕಂತ ಹೇಳಿದರೆ ನಾವು ಯಾವುದೋ ಒಂದು ಪರ್ಟಿಕ್ಯುಲರ್ ಮೂಲೆಯನ್ನು ಕನ್ಸಿಡರ್ ಮಾಡುವುದಲ್ಲ, ಅದನ್ನು ವಿಸ್ತೀರ್ಣವನ್ನು ಅಳೆದು ಅದರಲ್ಲಿ ಕೆಲವು ಕ್ಯಾಲ್ಕುಲೇಷನ್ಸ್ಗಳಿದೆ. ಅದರಲ್ಲಿ ನಾನು ಸಿಂಪಲ್ ಕ್ಯಾಲ್ಕುಲೇಷನನ್ನು ನಿಮ್ಗೆ ಇವತ್ತಿನ ದಿನದಲ್ಲಿ ಹೇಳಿರ್ತೇನೆ. ಈಗಾಗಲೇ ನಿಮ್ಮಲ್ಲಿ ದೇವರ ಕೋಣೆ ಎಲ್ಲ ಮಾಡಿದ್ದಿದ್ದರೆ ಅದು ಸರಿ ಇದೆಯೋ, ಎಷ್ಟರ ಮಟ್ಟಿಗೆ ನಿಮಗೆ ಆ ಮನೆಗೆ ಪ್ರಯೋಜನ ಆಗ್ತಾ ಇದೆ ಅಂತ ಹೇಳುವುದನ್ನು ನೀವು ಚೆಕ್ ಮಾಡ್ಬೋದು. ಈ ವಿಡಿಯೋದಿಂದಾಗಿ ನಿಮಗೆ ಬರುವಂಥ ಲಾಭ ಏನಂದರೆ, ಈವರೆಗೆ ಮಾಡಿ ಇಲ್ಲದಿದ್ದರೆ ಅದು 100% ಸಿಗ್ತದೆ. ಈವರೆಗೆ ಮಾಡಿದರೆ ಎಷ್ಟರ ಮಟ್ಟಿಗೆ ಆ ಒಂದು ಕೋಣೆಯಿಂದ ನಿಮ್ಮ ಮನೆಗೆ ಪಾಸಿಟಿವ್ ಎನರ್ಜಿ ಜನರೇಟ್ ಆಗಲಿಕ್ಕೆ ಸಾಧ್ಯ ಇದೆ ಅಂತ ನೋಡ್ಬೋದು. ಇದನ್ನು ಸ್ಪಷ್ಟವಾಗಿ ಇನ್ನೊಮ್ಮೆ ಗಮನಿಸಿ, ನಾನು ಹೇಳಿದ ವಿಡಿಯೋವನ್ನು ಆ ರೀತಿಯಲ್ಲಿ ಮೆಷರ್ಮೆಂಟ್ ಮಾಡಿ, ಆ ರೀತಿಯಲ್ಲಿ ನಿಮ್ಮ ದೇವರ ಕೋಣೆಯನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ಮನೆಯಲ್ಲಿ ನೆಮ್ಮದಿ, ಸಂತೋಷ, ಸುಖ ಲಭಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.